ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಅಮೆರಿಕ ಮಧ್ಯಪ್ರವೇಶದಿಂದ ಇಸ್ರೇಲ್ Iran ನಡುವಿನ ಯುದ್ಧವೇನು ಮುಗಿದಿದೆ. ಎರಡೂ ದೇಶಗಳು ಕದನ ವಿರಾಮಕ್ಕೆ ಒಪ್ಕೊಂಡಿವೆ. ಆದರೆ ಜಗತ್ತಿನ ದೊಡ್ಡಣ್ಣ ಅಮೆರಿಕ Iran ವಿಷಯದಲ್ಲಿ ಎಡವಟ್ಟು ಮಾಡ್ಕೊಳ್ತಾ ಎನ್ನುವ ಪ್ರಶ್ನೆ ಉದ್ಭವಿಸಿದೆ. ಕಾರಣ ಇಷ್ಟೇ, ಅಮೆರಿಕ ಅಧ್ಯಕ್ಷ Donald Trump Iran nuclear program ಖತಮ್ ಅಂದಿದ್ರು. ಆದ್ರೆ ಈಗ ಆಚೆ ಬಂದಿರುವ ಅಮೆರಿಕದ್ದೇ ಸೀಕ್ರೆಟ್ ರಿಪೋರ್ಟ್ ಬೇರೆಯದ್ದೇ ಕತೆ ಹೇಳ್ತಿದೆ. ಹಾಗಾದ್ರೆ ಅಮೆರಿಕಾದ ದಾಳಿ ಫೇಲ್ ಆಯ್ತಾ? ಕೆಲವೇ ತಿಂಗಳಲ್ಲಿ Iran ಕೈಗೆ ಅಣುಬಾಂಬ್ ಸಿಗುತ್ತಾ? ಬನ್ನಿ, ಇವತ್ತು ಈ ಯುದ್ಧದ ಅಸಲಿ ಸತ್ಯವನ್ನ ನೋಡೋಣ. ಅದಕ್ಕೂ ಮೊದಲು Karnataka Matters ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಮೆರಿಕಾದ ರಕ್ಷಣಾ ಇಲಾಖೆಯ ಗುಪ್ತಚರ ಸಂಸ್ಥೆಯ ವರದಿಯೊಂದು ಇದೀಗ ಹೊರಬಿದ್ದಿದೆ. ಇದರ ಪ್ರಕಾರ ಅಮೆರಿಕಾದ ದೈತ್ಯ Bunker Buster ಬಾಂಬ್ ಇರಾನ್ನ Fordow, Natanz ನಲ್ಲಿದ್ದ ಪರಮಾಣು ಘಟಕಗಳ ಗೇಟ್ಗಳನ್ನಷ್ಟೇ ಮುಚ್ಚಿವೆ. ಅಂದ್ರೆ ನೆಲದ ಆಳದಲ್ಲಿದ್ದ ಅಸಲಿ ಬಾಂಬ್ ತಯಾರಿಕೆಯ ಬಂಕರ್ ಸೇಫ್ ಆಗಿದೆ. ಸಿಂಪಲ್ ಆಗಿ ಹೇಳೋದಾದ್ರೆ ಈ ದಾಳಿಯಿಂದ ಇರಾನ್ಗೆ ಆಗಿರೋ ನಷ್ಟ ಜಸ್ಟ್ ಎರಡರಿಂದ ಮೂರು ತಿಂಗಳು ಅಷ್ಟೇ. ಅಂದ್ರೆ ಮತ್ತೆ ಕೆಲಸ ಶುರು ಮಾಡಿದ್ರೆ ಆರೇ ತಿಂಗಳಲ್ಲಿ Iran ಅಣುಬಾಂಬ್ ರೆಡಿ ಮಾಡಬಲ್ಲದು ಅಂತ ಈ ರಿಪೋರ್ಟ್ ಹೇಳ್ತಾ ಇದೆ. ಆದ್ರೆ ಅಧ್ಯಕ್ಷ ಟ್ರಂಪ್ ಹೇಳಿದ್ದೇನು, ಇರಾನ್ನ ಅಣುಬಾಂಬ್ ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ನಾಶ ಮಾಡಿದ್ದೀವಿ ಅಂದಿದ್ರು. ಆದ್ರೆ ಈ ರಿಪೋರ್ಟ್ ಅದೊಂದು ದೊಡ್ಡ ಸುಳ್ಳು ಅಂತ ಹೇಳ್ತಾ ಇದೆ. ಈ ವಿಚಾರ ಕೇಳಿ ಶ್ವೇತಭವನ ಫುಲ್ ಗರಂ ಆಗಿದೆ. ಇದು ನಮ್ಮ ಅಧ್ಯಕ್ಷರನ್ನ ಮತ್ತು ಧೈರ್ಯಶಾಲಿ ಪೈಲಟ್ಗಳನ್ನ ಅವಮಾನಿಸುವ ಪ್ರಯತ್ನ ಅಂತ ಶ್ವೇತಭವನದ ವಕ್ತಾರರು ಕಿಡಿಕಾರಿದ್ದಾರೆ. ಅಲ್ಲದೆ ಹದಿನಾಲ್ಕು ದೊಡ್ಡ ಬಾಂಬ್ ಇದ್ರೆ ಏನಾಗುತ್ತೆ, ಸಂಪೂರ್ಣ ನಾಶ ಅಲ್ವಾ ಅಂತ ಮರು ಪ್ರಶ್ನೆ ಹಾಕಿದ್ದಾರೆ. ಹಾಗಾದ್ರೆ ಅಮೆರಿಕದ ಬಾಂಬ್ಗಳಿಂದ Iran ಹೇಗೆ ಪಾರಾಯಿತು? ರಿಪೋರ್ಟ್ ಪ್ರಕಾರ Iran ಬಹಳ ಚಾಣಾಕ್ಷತನದ ಆಟ ಆಡಿದೆ. ದಾಳಿಗೂ ಮುಂಚೆಯೇ ಬಾಂಬ್ ತಯಾರಿಸಲು ಬೇಕಾದ Uranium ಅನ್ನ ಬೇರೆ ಸೀಕ್ರೆಟ್ ಜಾಗಗಳಿಗೆ ಶಿಫ್ಟ್ ಮಾಡಿದೆ. ಹಾಗಾಗಿ ಅಮೆರಿಕದ ಬಾಂಬ್ಗಳು ಬಿದ್ದಾಗ ಅಲ್ಲಿ ನಾಶವಾಗಲು ಹೆಚ್ಚು Uranium ಇರಲೇ ಇಲ್ಲ. ಸುಮಾರು ನಾಲ್ನೂರು ಕೆಜಿಯಷ್ಟು ಸಂಸ್ಕರಿಸಿದ Uranium ಅನ್ನು Iran ಬೇರೆ ಜಾಗಕ್ಕೆ ಶಿಫ್ಟ್ ಮಾಡಿರಬಹುದು ಅಂತ ಸ್ವತಃ ಅಮೆರಿಕ ಉಪಾಧ್ಯಕ್ಷರು ಹೇಳ್ತಿದ್ದಾರೆ. ಅಲ್ಲದೆ ಬಾಂಬ್ ಕೂಡ ಬಂಕರ್ಗಳನ್ನ ನಾಶ ಮಾಡಲು ವಿಫಲ ಆಗಿದೆ. ಬಂಕರ್ನ ಪ್ರವೇಶ ದ್ವಾರ ಮೇಲ್ಭಾಗಕ್ಕಷ್ಟೇ ಹಾನಿ ಮಾಡಿದೆ. ಇನ್ನು Fordow ಪ್ಲಾಂಟ್ನ ಕರೆಂಟ್ ಸಿಸ್ಟಮ್ ಹಾಳಾಗಿದೆ. ಆದರೆ ಅದನ್ನ ರಿಪೇರಿ ಮಾಡೋದು ಇರಾನ್ಗೆ ದೊಡ್ಡ ಕೆಲಸವೇ ಅಲ್ಲ. ಇಂಟ್ರೆಸ್ಟಿಂಗ್ ಅಂದ್ರೆ ಅಮೆರಿಕದ ಸೇನೆಯ ಉನ್ನತ ಅಧಿಕಾರಿ ಜನರಲ್ ಡಾನ್ ಕೇನ್ ಕೂಡ ಸಂಪೂರ್ಣ ನಾಶ ಅನ್ನೋ ಮಾತನ್ನ ಬಳಸಿಲ್ಲ. ಇರಾನ್ನ ಶಕ್ತಿಯನ್ನ ಕುಗ್ಗಿಸೋದು ನಮ್ಮ ಉದ್ದೇಶ ಅಂತಷ್ಟೇ ಹೇಳಿದ್ದಾರೆ. ಹಾಗಾದ್ರೆ ಫೈನಲ್ ಪಿಕ್ಚರ್ ಏನು? ಅಮೆರಿಕದ ಈ ಬೃಹತ್ ಅಟ್ಯಾಕ್ ಇರಾನ್ನ ನ್ಯೂಕ್ಲಿಯರ್ ಪ್ರೋಗ್ರಾಂಗೆ ಹಾಕಿದ್ದು ಒಂದು ಸಣ್ಣ ಸ್ಪೀಡ್ ಬ್ರೇಕರ್ ಅಷ್ಟೇ, ಫುಲ್ ಸ್ಟಾಪ್ ಅಲ್ಲ.
ಈ ದಾಳಿಗೂ ಮೊದಲು Iran ವೇಗವಾಗಿ ಕೆಲಸ ಮಾಡಿದ್ರೆ ಮೂರೇ ತಿಂಗಳಲ್ಲಿ ಅಣುಬಾಂಬ್ ತಯಾರಿಸುತ್ತೆ ಅಂತ ಗುಪ್ತಚರ ವರದಿಗಳು ಹೇಳಿದ್ವು. ಇದಕ್ಕಾಗಿ ಇಸ್ರೇಲ್, ಅಮೆರಿಕ ತರಾತುರಿಯಲ್ಲಿ Iran ಮೇಲೆ ಮುಗಿಬಿದ್ದಿದ್ವು. ಆದರೆ ಈಗ ಅದು ಸ್ವಲ್ಪ ಮುಂದೆ ಹೋಗಿದೆಯಷ್ಟೇ. ಈಗಲೂ Iran ಮನಸ್ಸು ಮಾಡಿದ್ರೆ ಕೆಲವೇ ತಿಂಗಳಲ್ಲಿ, ಹೆಚ್ಚು ಅಂದ್ರೆ ಐದು ಆರು ತಿಂಗಳಲ್ಲಿ ಮತ್ತೆ ಅಣುಬಾಂಬ್ ತಯಾರಿಸಬಹುದು ಅಂತ ವರದಿ ಎಚ್ಚರಿಸಿದೆ. ಈ ವರದಿ ಈಗ ಅಮೆರಿಕದ ರಾಜಕೀಯದಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಈ ದಾಳಿ ಸಕ್ಸಸ್ ಅಥವಾ ಫೇಲ್ಯೂರ್ ಅನ್ನೋ ಬಗ್ಗೆ ಭಾರಿ ಚರ್ಚೆ ನಡೀತಾ ಇದೆ. ಅಲ್ಲಿಯ ರಕ್ಷಣಾ ಇಲಾಖೆ ವಿವರವಾದ ತನಿಖೆ ನಡೆಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಅಮೆರಿಕದ ದಾಳಿಯ ಕಂಪ್ಲೀಟ್ ಪಿಕ್ಚರ್ ಸಿಗಲಿದೆ. ಸದ್ಯಕ್ಕಂತೂ Iran ಗೆ ಯಾವುದೇ ಹಾನಿ ಆದಂತೆ ಕಾಣಿಸ್ತಾ ಇಲ್ಲ. ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.